Hello.
Hi.
Happy Vaikuntha Ekadashi.
Wish you the same.
ಸರಿ ಹೋಯ್ತು ಮೇಡಮ್.
ಹಂಗೆ ಹಂಗೆ ಬೇಡ.
Hi Vinutha, ನಾವೆಲ್ಲ ಕನಕಪುರದ ಹತ್ರ ಇರೋ ಇಸ್ಕಾನಕ್ಕೆ ಬಂದಿದ್ದೀವಿ. So great. ಇವತ್ತು ಪ್ರೆಷಿಯಸ್ ಡೇ, ಅದು ನಿನ್ನ ಜೊತೆ ಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಮಹಾಲಕ್ಷ್ಮಿ ಲೇಔಟಲ್ಲಿರೋ ಇಸ್ಕಾನ ಬಿಟ್ಟು ನಿನ್ನ ಜೊತೆ ಬಂದಿದ್ದೀನಿ.
Thank you. Uma. ಹೌದು. ಹರೇ ಕೃಷ್ಣ, ಹರೇ ಕೃಷ್ಣ. ಸ್ವಲ್ಪ. ಹರೇ ಕೃಷ್ಣ. ಸ್ವಲ್ಪ ಸ್ವಲ್ಪ. ಹರೇ ಕೃಷ್ಣ, ಹರೇ ಕೃಷ್ಣ. ಹರೇ ಕೃಷ್ಣ. ಉಮಾ. ನೋಡಿ, ಅಲ್ಲಿಗೆ ಹೋಗಬೇಕು ಅಂದರೆ ಇದೆಲ್ಲ ಏನು ಅಂತಂದರೆ ಪಾಸ್ಗಳು ಇರುತ್ತಲ್ವ, ಅವ್ರು ಮಾತ್ರ ಈ ಕಡೆ ಬರೋದು.
ವೆಹಿಕಲ್.
ಆಯಿತಾ?
ವೆಹಿಕಲ್ ಅವರು.
ಏನೋ ವೆಹಿಕಲ್ಸ್ ಎಲ್ಲ ಬಿಡ್ತಾ ಇರಲ್ಲಪ್ಪ, ಈ ಸರ್ತಿನೇ ನಾನು ನೋಡಿರೋದು. ವೆಹಿಕಲ್ಸ್ನೆಲ್ಲ ಇಲ್ಲೆಲ್ಲ ಆದ್ರೂ ಬಿಡ್ತಾ ಇಲ್ಲ.
ವಯಸ್ಸಾದವರೆಲ್ಲ ಬರ್ತಾರಲ್ಲ, ಅದಕ್ಕೆ ಇರ್ಬೇಕು. ಏಜ್ ಆದವರೆಲ್ಲ ಬರ್ತಾರಲ್ಲ.
ಈಗ ಸ್ವಲ್ಪ ಹೋದಷ್ಟಕ್ಕೂ ಇವತ್ತಿಗೂ ಸ್ವಲ್ಪ ಕಮ್ಮಿ ಇದ್ದಾರೆ ಜನ.
ಜೋರು ಜನ, ರಶ್ ಅಷ್ಟು ಗೊತ್ತಾಗತ್ತೆ, ದೊಡ್ಡದಿದೆಯಲ್ಲ ರಶ್. ಅದನ್ನ ಸ್ಟೆಪ್ಸ್ ಹತ್ತದ್ ನೋಡಿದ್ದೀನಿ, ನಾವು ಹತ್ತಿಲ್ವಲ್ಲ ಅನ್ಕೊಂಡೆ.
ಅಲ್ಲೇ ಹತ್ತಿ ಹೋಗಬೇಕು. ಈಗ ನೀವು ಹತ್ತಿ ಹೋಗ್ತೀರಲ್ಲ, ಆವಾಗ ನೀವು ಅಲ್ಲಿ ಹತ್ತಿ ಹೋದರೆ ಆವಾಗ
ಅದೇ ಅದೇ ನಾನು ಹತ್ತದ್ ನೋಡಿದ್ದೀನಿ ನಾನು, ನಾವು ಹತ್ತಿಲ್ವಲ್ಲ ಸ್ಟೆಪ್ಸ್ ಅಂತ ನಾನು.
ಹಾಂ, ಅಲ್ಲಿ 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 ಹೋದರೆ ನೀವು ಇಸ್ಕಾನ್ಗೆ ಒಳಗಡೆ ಹೋಗಲಿಕ್ಕೆ ಅದು ಎಂಟ್ರೆನ್ಸ್.
ಈಗ ನಾವೀಗ ಹೊರಗಡೆ ಹೋಗ್ತಾ ಇರೋದು. ಬನ್ನಿ ಈ ಕಡೆ ಹೀಗೆ ನೋಡಿ. ಇವಾಗ ಇಲ್ಲಿ ಬಸ್ ಇದೆ, ಬಸ್ ಹತ್ಕೊಂಡು ಹೋದ್ರೆ ಅಲ್ಲಿವರೆಗೂ ಕೆಳಗಡೆ ಬಿಡ್ತಾರೆ. ಅಲ್ಲಿಂದ ನಾವು ಮೆಟ್ರೋಗೆ ಹೋಗ್ಬಿಡೋಣ.
ಮೆಟ್ರೋ
ನೋಡಿ ಅಲ್ಲಿ ನಿಂತಿದೆ.
ಇಲ್ಲಿದೆಯಲ್ಲ.
ಹಾಂ, ಯಾವುದ್ರಲ್ಲಾದರೂ ಹೋಗ್ಬೋದು. ಅದಕ್ಕೆ ಹೋಗೋಣ, ಯಾಕೆಂದರೆ ಇದು ಹತ್ತೋದು ಕಷ್ಟ ಅಲ್ವಾ? ಟೆಂಪೋ ಟ್ರಾವೆಲರ್ ಹತ್ಬೋದು, ಈ TT ಸ್ವಲ್ಪ ಕಷ್ಟವೇ. ಒಬ್ಬೊಬ್ರದೆಲ್ಲ ನಾನು ಇಟ್ಕೊಂಡಿರೋದು ಉಮಾ.